Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದು ಜ್ಯೂಸ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಈ ಒಂದು ಬಿರು ಬಿಸಿಲಿಗೆ ತಂಪಾದ, ರುಚಿಕರವಾದ ಮತ್ತು ಕಬ್ಬಿನ ಜ್ಯೂಸಿನ ರುಚಿಯನ್ನೇ ಹೋಲುವಂಥ ಜ್ಯೂಸ್ ನಮಗೆ ಮನೆಯಲ್ಲಿ ಸಿಕ್ಕಿದರೆ ಎಷ್ಟೊಂದು ಖುಷಿ ಅಲ್ವಾ? ಹಾಗಾದರೆ ಬನ್ನಿ ಸ್ನೇಹಿತರೆ, ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿಯನ್ನು ಶುರು ಮಾಡುವ. ಹಾಗೆ ಈ ಜ್ಯೂಸ್ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು. ಲೈಕ್ ಮಾಡಿದರೆ ಹಾಗಾದರೆ ಶೇರ್ ಮಾಡಿ, ಶೇರ್ ಮಾಡಿದರೆ ಹಾಗಾದರೆ ಸಬ್ಸ್ಕ್ರೈಬ್ ಆಗದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಇಲ್ಲಿ ನಾನು ಪುದೀನ, ಬೆಲ್ಲ, ಶುಂಠಿ ಮತ್ತು ನಿಂಬೆಯನ್ನು ತಗೊಂಡಿದ್ದೇನೆ. ಎಳೆ ಪುದೀನ ತಗೊಳ್ಬೇಕು. ಎಲೆ ಪುದೀನವನ್ನು ತಗೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ಧೂಳು ಎಲ್ಲ ಇರ್ತದೆ ಅದರಲ್ಲಿ. ಹಾಗೆ ಚೆನ್ನಾಗಿ ತೊಳೆದ ನಂತರ ಇಲ್ಲಿ ಎಲೆಯನ್ನೆಲ್ಲ ಬಿಡಿಸ್ಕೊಳ್ಬೇಕು. ದಂಡನ್ನು ಹಾಕೋದು ಬೇಡ, ಎಲೆ ಮಾತ್ರ ಸಾಕಾಗ್ತದೆ ನಮಗಿಲ್ಲಿ. ನೋಡಿ, ಈ ರೀತಿ ಬಿಡಿಸ್ಕೊಂಡಿದ್ದೇನೆ. ಬೆಲ್ಲದಲ್ಲಿ ತುಂಬ ವೆರೈಟಿ ಉಂಟು. ಆರ್ಗಾನಿಕ್ ಬೆಲ್ಲವನ್ನೇ ತಗೊಳ್ಳಿ. ಹಾಗೆ ನಾನಿಲ್ಲಿ ಬೆಲ್ಲವ ಪುಡಿ ಇದ್ದರೆ ಪುಡಿಯನ್ನು ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ನಾವಿಲ್ಲಿ ಬೆಲ್ಲವನ್ನೆಲ್ಲ ಪುಡಿ ಮಾಡಿಕೊಳ್ಬೇಕಾಗ್ತದೆ. ಹಾಗೆ ಶುಂಠಿಯನ್ನು ಕೂಡ ಇಲ್ಲಿ 1 ಇಂಚಿನಷ್ಟು ಹಾಕಿದ್ದೇನೆ.
ಈಗ ನಾವು ಪುಡಿ ಮಾಡಿಟ್ಟ ಬೆಲ್ಲ ಮತ್ತು ಶುಂಠಿಯನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಸ್ನೇಹಿತರೆ, ನಾವು ನಿಂಬೆ ಜ್ಯೂಸ್ ಮಾಡೋಕೆ ಯಾವಾಗಲೂ ಅದನ್ನು ಸ್ವಲ್ಪ ಮೆತ್ತಗೆ ಮಾಡಿಕೊಳ್ಬೇಕು. ಹಾಗಾಗಿ ಒಂದು ಸ್ವಲ್ಪ ಮೆತ್ತಗೆ ಮಾಡಿಕೊಳ್ಳುವ. ಅಂದರೆ ನಮಗೆ ನೀರಿನ ರಸ ಉಂಟಲ್ಲ ಚೆನ್ನಾಗಿ ಬರ್ತದೆ, ನಿಂಬೆ ರಸ ಉಂಟಲ್ಲ ಚೆನ್ನಾಗಿ ಬರ್ತದೆ. ಹಾಗೆ ಒಂದು ಸ್ವಲ್ಪ ಹೀಗೆ ನೆಲಕ್ಕೆ ಹೀಗೆ ಒತ್ತಿಕೊಳ್ಬೇಕು. ಹೀಗೆ ಒತ್ತಿ ಒಂದು ಸ್ವಲ್ಪ ಮೆತ್ತಗಾಗ್ತದೆ ನೋಡಿ. ಒತ್ತಿ ನೋಡಿ, ಸ್ವಲ್ಪ ಮೆತ್ತಗಾಗೋ ತನಕ ಇದನ್ನು ಉಜ್ಜಿಕೊಂಡು ಇವಾಗ ನಾವು ಪುಡಿ ಮಾಡಿಟ್ಟ ಬೆಲ್ಲವನ್ನೆಲ್ಲ ಈ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಇಲ್ಲಿ ನಾನು ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಹೀಗೆ ಬೆಲ್ಲವನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಹಾಗೆ ಕ್ಲೀನ್ ಮಾಡಿ ಇಟ್ಟುಕೊಂಡ ಪುದೀನ ಎಲೆ ಈ ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಹಾಕಿದ್ದೇನೆ. ನಾನಿಲ್ಲಿ 4 ಲೋಟಕ್ಕಾಗುವಷ್ಟು ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಿಮ್ಮ ಪುದೀನ ಸೊಪ್ಪನ್ನು ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಇಲ್ಲಿಗ 2 ಏಲಕ್ಕಿಯನ್ನು ಕೂಡ ಹಾಕಿಕೊಳ್ಳುವ. ಒಂದು ಏಲಕ್ಕಿ ಕೂಡ ಹಾಕಿಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಜ್ಯೂಸು ಜಾಸ್ತಿ ಮಾಡ್ತಾ ಇದ್ದೇನೆ. ಸಿಪ್ಪೆ ತೆಗೆದು ಏಲಕ್ಕಿಯನ್ನು ಕೂಡ ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಈಗ ಇಲ್ಲಿ ಒಂದು ಸ್ವಲ್ಪ ಚಿಟೀಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಬ್ಲ್ಯಾಕ್ ಸಾಲ್ಟ್ ಇಲ್ಲ ಇದ್ರೆ ಹರಳುಪ್ಪನ್ನು ಕೂಡ ಹಾಕಿಕೊಳ್ಬೋದು, ಕಲ್ಲುಪ್ಪನ್ನು ಕೂಡ ಹಾಕಿಕೊಳ್ಬೋದು. ಈಗ ಇಲ್ಲಿ ಒಂದು ನಿಂಬೆ ಹುಳಿ ರಸವನ್ನು ಹಾಕ್ತಾ ಇದ್ದೇನೆ. ನಿಂಬೆಯ ಬೀಜವನ್ನೆಲ್ಲ ತೆಗೆದ ಒಂದು ನಿಂಬೆ ರಸ. ಅದಕ್ಕೆ ಒಂದು ಸ್ವಲ್ಪ ಕೋಲ್ಡ್ ವಾಟರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಹಾಕಿಕೊಂಡ್ರೆ ಸಾಕು. ಇನ್ನು ಇದನ್ನು ನಯವಾಗಿ ರುಬ್ಬಿಕೊಂಡು ಬಂದರೆ ಆಯಿತು.
ಸ್ನೇಹಿತರೆ, ಈಗ ನೋಡಿ ನಮ್ಮ ಕಬ್ಬಿನ ಜ್ಯೂಸ್ ಮನೆಯಲ್ಲೇ ರೆಡಿಯಾಗಿದೆ. ನೀವು ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕ್ಕೊಳ್ಳೋಕೆ ಸ್ವಲ್ಪನೇ ನೀರು ಹಾಕಿಕೊಂಡು ಗ್ರೈಂಡ್ ಮಾಡಿ, ಜಾಸ್ತಿ ನೀರು ಹಾಕ್ಕೊಳ್ಬೇಡಿ, ಗ್ರೈಂಡ್ ಆಗೋದಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ಮಿಕ್ಸರ್ ಜಾರ್ ಇಲ್ಲದಿದ್ದರೂ, ಅದೇ ಜ್ಯೂಸರ್ ಜಾರ್ ಇಲ್ಲದಿದ್ದರೂ ಮಿಕ್ಸರ್ ಗ್ರೈಂಡರಿಗೆ ಹಾಕಿ ಮಿಕ್ಸಿ ಮಾಡಿಕೊಳ್ಬೋದು. ಸ್ವಲ್ಪ ನೀರು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ಆ ನಂತರ ಎಲ್ಲ ಗ್ರೈಂಡ್ ಆದ ನಂತರ ಅದನ್ನು ಸೋಸಿಕೊಳ್ಳಿ. ಸೋಸಿದ ನಂತರ ನಿಮಗೆ ಎಷ್ಟು ನೀರು ಬೇಕೋ, ಎಷ್ಟು ಜ್ಯೂಸ್ ಬೇಕೋ ಅಷ್ಟು ನೀರು ಹಾಕಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಕೂಡ ಹಾಗೆ ಮಾಡಿದ್ದೇನೆ. ಎಷ್ಟು ಜ್ಯೂಸ್ ಬೇಕೋ ಅಷ್ಟು ನೀರು ಹಾಕಿಕೊಂಡು ಕೋಲ್ಡ್ ವಾಟರ್ ಹಾಕಿಕೊಂಡು ಇಲ್ಲಿ ಅಡ್ಜಸ್ಟ್ ಮಾಡಿದ್ದೇನೆ. ಒಂದು ವೇಳೆ ಕೋಲ್ಡ್ ವಾಟರ್ ಹಾಕದಿದ್ದರೆ ಐಸ್ ಕ್ಯೂಬ್ಸನ್ನು ಕೂಡ ಹಾಕಿಕೊಳ್ಬೋದು, ಒಳ್ಳೆಯದಾಗ್ತದೆ. ಹಾಗೆ ತುಂಬಾ ಇಷ್ಟ ಕಬ್ಬಿನ ಜ್ಯೂಸನ್ನೇ ಹೋಲುವಂಥ ಒಂದು ರುಚಿಯುಳ್ಳ ಒಂದು ಜ್ಯೂಸ್ ಮನೆ ಮಂದಿಗೆಲ್ಲ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗಾದರೆ ನಾಳಿನ ಹೊಸ ವಿಡಿಯೋ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.